ಎಲ್ರಿಗೂ ನಮಸ್ಕಾರ, ಅನಂತತೆಗೆ ಸ್ವಾಗತ. ನಾನು Prathima ಎಮ್ ಸುರೇಶ್. ಇವತ್ತು ಅನಂತತೆಗೆ ಗೆಸ್ಟ್ ಇಂಟರ್ವ್ಯೂಯರ್ ಆಗಿ ಬಂದಿದ್ದೀನಿ. ನಾನು MYCAS College of Professional ಸ್ಟಡೀಸಲ್ಲಿ third year BCom FM ಓದ್ತಾ ಇದ್ದೀನಿ. ನಾನು ವಿಶ್ವಾಸ್ ಸರ್, ನಮ್ಮ ಟೀಚರ್ ಜೊತೆ ಇವತ್ತು ಬಂದಿದ್ದೀನಿ. ನಾವಿವತ್ತು VV Mohalla temple road post office ಎದುರುಗಡೆ ಇರುವ ಒಂದು Jayamma ಅಂತ ಒಬ್ಬರು ಇಸ್ತ್ರಿ ಅಂಗಡಿ ಇಟ್ಕೊಂಡಿದ್ದಾರೆ. ಅವ್ರನ್ನ ಮಾತಾಡ್ಸೋಕ್ಕೆ ಬಂದಿದ್ದೀವಿ. ಮಾತಾಡ್ಸೋಣ ಈಗ. ನಮಸ್ಕಾರ ಅಮ್ಮ.
ನಮಸ್ಕಾರ.
ಅಮ್ಮ, ನಿಮ್ಮ ಹೆಸರು ಮತ್ತು ವಯಸ್ಸು ಏನು ಹೇಳಿ?
ಹಾಂ, Jayamma.
ನಿಮ್ಮ ವಯಸ್ಸು ಕೇಳ್ಬೋದಾ?
ಕೇಳಿ.
ಎಷ್ಟು ವಯಸ್ಸು?
ಅಷ್ಟು ಅದು ಮಾತ್ರ ಗೊತ್ತಿಲ್ಲ, 60 ಮೇಲೆ ಆಗದ.
ಹೌದಾ?
ಹಾಂ,
ನೀವು ಎಷ್ಟು ವರ್ಷದಿಂದ ಇಸ್ತ್ರಿ ಮಾಡ್ಕೊಂಡಿದ್ದೀರಾ?
ನಾವು ಅದೇ ಹೇಳಿಲ್ವೇ, 30 ವರ್ಷ 40 ವರ್ಷದಿಂದ ಮಾಡ್ತಾಯಿದ್ದೀನಿ.
ಇಲ್ಲಿ ಈಗ VV ಮಾಲಲ್ಲಿ ಇಸ್ತ್ರಿ ಗಾಡಿ ಇಟ್ಕೊಂಡು ಎಷ್ಟು ವರ್ಷ ಆಯಿತು?
ಅದೇ ಹೇಳ್ತಾರಲ್ವೇ, 30 ವರ್ಷ 35 ವರ್ಷ ಆಗದ. ನಮ್ಮ ಯಜಮಾನ್ ಸತ್ತು 25 ವರ್ಷ ಆಯಿತು. ಆಚೆಗೂ ಮುಂಚೆ ಅಲ್ಲಿ ಎಳ್ನೀರು ಅಂಗಡೀಲಿದ್ದು, ಈಗ ಇಲ್ಲಿ ಬಂದು ಅಷ್ಟೇ. ಈಗ 10 ವರ್ಷ ಆಯಿತು ಇಲ್ಲಿಂದ ಇಲ್ಲಿಗೆ ಬಂದು.
ಮನೇಲಿ ಎಷ್ಟು ಜನ ಇದ್ದಾರಮ್ಮ ನಿಮಗೆ ಮಕ್ಕಳು?
ಮಕ್ಕಳು ಒಬ್ಬನೇ ಮಗ, ಒಬ್ಬ ಮಗಳು.
ಅವ್ರು ಏನು ಮಾಡ್ಕೊಂಡಿದ್ದಾರೆ?
ಅವರು ಏನಕ್ಕಂದ್ರೆ ಇದು ಬಸ್ ಓಡಿಸ್ತಾರೆ, ಚಿಕ್ಕ ಬಸ್ಸ. ಅವರು ಅದಕ್ಕಾಗಂತ ಇರು ಅಂತಾರೆ ಮನೇಲಿ. ನನ್ಗೆ ಇದು ಆ ಟ್ರಬ್ಬಲ್ಲು, ಆಮೇಲೆ ಇದು ಎಂಥದಪ್ಪ ಶುಗರು. ಅದಕ್ಕೆ ನಾನು ಬಿಡಪ್ಪ, ನಾವು ಹೆಂಗೆ ವ್ಯವಹಾರ ಮಾಡ್ಕೊಯ್ತೀನಿ, ನೀವು ನಮ್ಮ ಸಾಯೋಗಂಟ ಮಾತ್ರ ಇಲ್ಲಿರಲ್ಲ, ಮನೇಲಿರಲ್ಲ, ಒಟ್ಟಲ್ಲಿ ಅಲ್ಲೇ ಇರ್ತೀನಿ ಅಂತ ಹೇಳ್ದೆ ಅಷ್ಟೆ.
ಇಲ್ಲಿ ನಿಮಗೆ ಒಂದು ಅಂದಾಜು ದಿನಕ್ಕೆ ಎಷ್ಟು ಕಸ್ಟಮರ್ಸ್
ನನ್ಗೆ ಬಂದರೆ ಬರ್ತದೆ, ಬರದ್ರೆ ಇಲ್ಲ ಕಣವ್ವ. ಈಗ ಒಂದು ಸ್ವಲ್ಪ ಕಡಿಮೆ. ಇವಾಗ ವಯಸ್ಸೇ ಆಯ್ತಲ್ವ, ಅಜ್ಜಿ ಕಾಲು ಯಾರ ಕಾಲು ಮಾಡಿದಾರು ಅಂತ. ಮೊದಲು ಬತ್ತಿತ್ತು ಕೆಲಸ, ಅಲ್ಲಿಂದ ಅಲ್ಲಿ ಬರ್ತಿತ್ತು.
ಇವಾಗ ಇಂಥ ಅಂಗಿಗೆ ಎಷ್ಟು ತಗೋತೀರಾ ಇಸ್ತ್ರಿಗೆ?
ಒಂದು ಬಟ್ಟೆಗೆ 10 ರೂಪಾಯಿ ಕೊಡೋರು, 8 ರೂಪಾಯಿನೂ ಕೊಡ್ತಾರೆ, ಕೊಡೋರು 10 ರೂಪಾಯಿ. ಆಮೇಲೆ ಒಂದು ಸೀರೆ 25 ಅಷ್ಟೇ ಕಣವ್ವ.
ಈ ಥರ ಇಸ್ತ್ರಿ ಪೆಟ್ಟಿಗೆ ಎಷ್ಟು ಇಟ್ಕೊಂಡಿದ್ದೀರಾ?
ಒಯ್ದು ಬಂದ್ಯಾ?
ಒಂದೇ ಇರೋದಾ?
ಹಾಂ, ನೋಡಿ ನೋಡವ್ವ, ಮೊನ್ನೆ ತಗೊಬಂದಿರೋದು ನೋಡಿ.
ನಾನು ಎತ್ ನೋಡ್ಬೋದಾ ಒಂದ್ಸತಿ?
ಬೇಕಾದ್ರೆ ಅದು ಒತ್ಕೊಳ್ಳಿ ತಲೆ ಮೇಲೆ,
ತುಂಬ ಭಾರ ಇದೆ ಇದು,
ತಲೆ ಮೇಲೆ ಒತ್ಕೊಳ್ಳಿ ಬೇಕಾದ್ರೆ.
ಬೇಡಪ್ಪ. ಇಷ್ಟು ಇಲ್ಲ, ಇಷ್ಟು ಭಾರ ಹೊತ್ತು ನೀವು ದಿನ ಈ ಥರ ಇಸ್ತ್ರಿ ಮಾಡಿ ನಿಮಗೆ ದೈಹಿಕ ಶ್ರಮ ಅನ್ಸಲ್ವ?
ಅಲ್ಲ ಕೊಡಲ್ಲ ಅಂತೆಲ್ಲ ಅಂದ್ರಲ್ಲ ಅದಕ್ಕೆ. ಅಯ್ಯ, ಹಾಂ, ಏನು ಮಾಡೋದು, ಅದಕ್ಕೆ ಮಾತ್ರೆಗಳ್ಗೆ ಬೇಕಲ್ಲ ಅಂತ ಇದು ಮಾಡ್ತಾ ಇರೋದು.
ಇವಾಗ ನೀವು ಇದಕ್ಕೆ ಇಜ್ಲು ಹಾಕೋದಲ್ವಾ?
ಅದೇ ಇಡ್ಲಿ ಹಾಕೋದು ಸಿಟಿಲಿ ನೋಡ್ಕೊಳ್ಳಿ,
ಎಲ್ಲಿಂದ ತರ್ತೀರಾ ಇಜ್ಲು? ಹಾಂ,
ಸುಮ್ಮ ಸುಮ್ಗ ಅಂತಾರ. ಅದಕ್ಕೆ ಇಷ್ಟ. ಅದಕ್ಕೆ ನಾನು ಮನೇಲಿ ಇರಲ್ಲ, ನಾನು ಇಲ್ಲೇ ಸಂಪಾದನೆ ಮಾಡ್ಕೊಂಡು ಹೆಂಗೆ ತಕತ್ನಿ ಅಂತ ನಾನು ಅಷ್ಟೆ. ಮಕ್ಕಳಿಗೆ ಯಾಕೆ ತೊಂದರೆ ಕೊಡೋದು ಅಂತ. ಸರಿಯಪ್ಪ. ಹಾಂ, ನಾ ಇರೋ ಗಂಟೆ ಮಾಡ್ಕೊತೀನಿ, ಆಮೇಲೆ ಸತ್ರಕ್ಕೆ ಹೋಗೋದು.
ಸರಿ, ಇದರಲ್ಲಿ ಇಜ್ಲು ಹಾಕ್ತಿರಲ್ಲ, ಈ ಇಜ್ಲು ಎಲ್ಲಿಂದ ತರ್ತೀರಾ?
ಹಾಂ,
ಎಲ್ಲಿಂದ?
ಸಿಟಿಯಿಂದ. ಹಾಂ,
ಅದು ಕೆಜಿ ಲೆಕ್ಕದಲ್ಲಿ ತಗೊಳ್ಳೋದಾ?
ಡಬ್ಬಲ್ ಲೆಕ್ಕ, ತಿಂಗು ತಿಂಗು 500 ರೂಪಾಯಿ 2 ಡಬ್ಬ ತೆಂಗು.
ಎರಡು ಟಿನ್ಗೆ 500 ರೂಪಾಯಿ.
ಹಾಂ, ಬಾಟಕ್ಕೆ 100, ಸೀಮೆಣ್ಣೆಗೆ ಒಂದು 120, ಅಷ್ಟು ಬೇಕು. ತಿಂಗ್ಳಿಗೆ 1,000
ತಿಂಗ್ಳಿಗೆ 1,000 ರೂಪಾಯಿ ಖರ್ಚಾಗುತ್ತೆ ನಿಮಗೆಲ್ಲ ಪದಾರ್ಥಗಳ ಕೂಡ್ಸೋಕ್ಕೆ.
ಬೇಕು. ಹಾಂ, ಮಾತ್ರ ಬಿಟ್ಟು ಮಾತ್ರ ವಾರಕ್ಕೆ ಈ 5 ಮಾತ್ರ ನುಂಗೋದು. ಹ್ಞೂ, ದಿವ್ಸಕ್ಕೆ 5 ಮಾತ್ರೆ.
ಇವಾಗ ಈ ಒಂದು ಬ್ಯಾಚು ಇಜ್ಲು ಹಾಕ್ತಿರಲ್ಲ, ಅದು ಎಷ್ಟು ಅವರ್ ಬರೋ ಶಾಖ ಕೊಡ?
ಹ್ಞೂ, ಅದೆಲ್ಲ ಗೊತ್ತಾಗಲ್ಲ ಕಣವ, ಅದೆಲ್ಲ
ಹೌದಾ? ಅದು ಇದು ಅಂಗಿಗಳ ಮೇಲೆ ಲೆಕ್ಕ, ಬಟ್ಟೆಗಳ ಮೇಲೆ ಲೆಕ್ಕ.
ಹಾಂ, ಅಷ್ಟೇ. ನಾನು ಒಟ್ಟಲ್ಲಿ ಯಾರು ಬರ್ತಾರೋ ಯಾರು ಹೋಯ್ತಾರೋ ಕೊಟ್ಟಾಗ ಮಾಡ್ತೀನಿ, ಕೊಟ್ಟಾಗ ಕೂತ್ಕೊತೀನಿ ಅಷ್ಟೇ.
ಹ್ಞೂ. ನೀವು ಎಷ್ಟು ಗಂಟೆ ಕಾಲ ಮಾಡ್ತೀರಾ ದಿನಕ್ಕೆ?
ದಿನಕ್ಕೆ ಬಟ್ಟೆ ಇದ್ದಾಗ ಇವತ್ತು ಬೆಳಗ್ಗೆ ಬಂದು ಬೆಳಗ್ಗೆಯಿಂದ 20 ಬಟ್ಟೆ ಇದು ಬಿಟ್ಟರೆ 20 ಬಟ್ಟೆ.
ಸೊ ದಿನಕ್ಕೊಂದು 20 ಬಟ್ಟೆ ಆದರೂ ಇರುತ್ತೆ.
ಹಾಂ, ಇರ್ತವೆ. ಒಂದೊಂದು ದಿವ್ಸಕ್ಕೆ ಇರ್ತವೆ, ಒಂದೊಂದು ದಿವ್ಸಕ್ಕೆ ಇರಲ್ಲ. ಮನ್ಗಿರ್ತೀನಿ, ಕೂತಿರ್ತೀನಿ ಅಷ್ಟೇ. ಒಂದೊಂದು ದಿವ್ಸಕ್ಕೆ ಬರ್ತಾವ ಎಲ್ಲ.
ನಾನು ಲಾಸ್ಟ್ ಟೈಮ್ ನಿಮ್ಮನ್ನ ಬಂದು ಮಾತಾಡ್ಸ್ಕೊಂಡು ಹೋದಾಗ ನೀವು ಹೇಳಿದ್ರಿ ನಿಮ್ಮ ಹತ್ರ ಫೋನ್ ಇಲ್ಲ ಅಂತ.
ಹ್ಞೂ,
ಫೋನ್ ಇಲ್ಲದೆ ಹೆಂಗಮ್ಮ ಬದುಕ್ತೀರಾ ಇಂಥ
ಏನು ಮಾಡಿದ್ರೆ ಯಾತ ಕೊಟ್ರೆ ನಮ್ಗೆ ಗೊತ್ತಾದ.
ನೀವು ಇವಾಗ ಆನ್ಲೈನ್ ಪೇಮೆಂಟ್ ನೋಡಿ, ಪಕ್ಕದ ಅಂಗಡಿಯಲ್ಲೂ ಇಟ್ಕೊಂಡಿದ್ದಾರೆ ಆನ್ಲೈನ್ ಪೇಮೆಂಟ್ಗೆ ಅಂತ ಒಂದು.
ಹಾಂ,
ಅದು ಯಾರು ಕೇಳಿಲ್ವಾ ನಿಮ್ಮನ್ನ ಬಂದು ಆನ್ಲೈನ್ ಪೇಮೆಂಟ್ ಇಲ್ವಾ ಅಂತ?
ಏನೂ ಇಲ್ಲ ನೋಡಿ
ನೀವು ಯಾಕೆ ಅದನ್ನ ಶುರು ಮಾಡಬಾರ್ದು?
ಅಪ್ಪ. ಅದೇ ಹೇಳಿಲ್ವಾ, 10,000 15,000 ನಾ ಹೇಳ್ಕೊಳ್ಳಿ ಹೇಳಿ. ಹಾಂ
ಅದು QR ಅಂದರೆ
ಹಾಂ ಹಾಂ, ಗೂಗಲ್ ಎಂತ
ಗೂಗಲ್ ಪೇ, ಫೋನ್ ಪೇ ಎಲ್ಲ ಇಟ್ಕೊಳ್ಳಲ್ವಾ ನೀವು?
ಇಟ್ಕಲ್ಲ ನೋಡಿ. ಬಟ್ಟೆ ಇಸ್ತ್ರಿ ಮಾಡಿಕೊಟ್ರೆ ಕಾಸು ಕೊಡ್ತಾರೆ. ಸುಮ್ಮನೆ ಅದು ಇದು ಮಾಡೋಕ್ಕಾಗಲ್ಲ ನಮ್ಮ ಕೈಲಿ, ಗೊತ್ತಾಗಲ್ಲ ಅಷ್ಟೇ. ನಾವು ಕಾಲಿಂದು ಮೊಬೈಲು ಇಲ್ಲ, ಪಬೈನೂ ಇಲ್ಲ. ಆವಾಗ ರೇಡಿಯೋ, ಅದೇ ಹೇಳಿಲ್ವೇ, ರೇಡಿಯೋ ಆವಾಗ ಅಂಥ ಕಾಲದಲ್ಲಿ. ಇನ್ನೂ ಸಮೀಪಕ್ಕೂ ಇನ್ನೂ ಇದಾಗಬೇಕು, ಇದು ಇಸ್ತ್ರಿ ಪೆಟ್ಟಿ ಬಿಸಿ ಆಗಬೇಕು, ಹಂಗಾರೆ ಚೆನ್ನಾಗಿರುತ್ತೆ.
ಇನ್ನ ಬಿಸಿ ಆಗ್ಬೇಕು. ಎಷ್ಟೊತ್ತು ತಗೊಳುತ್ತೆ ಅದು ಒಂದು ಬಿಸಿ?
ಒಂದು 5 ನಿಮಿಷ ಈಗ ತಗತೀನಿ ಸಾಕು.
ಹಾಂ.
ಎಲ್ಲ ಪೇಪರ್ ಇಲ್ಲ, ಇದೆ ಒಂದು ಕವರ್ ಇತ್ತು.
ಅಮ್ಮ, ನೀವು ಹುಟ್ಟು ಬೆಳೆದಿದ್ದೆಲ್ಲ ಮೈಸೂರೇನಾ?
ಇಲ್ಲ ಕಣವ, 16 ಮೊಳೆ.
ಹಾಂ.
ಒಂದು ರೊಟ್ಟಿ ಇದು ಕೊಡಪ್ಪ ಮಹೇಶ, ಒಂದು ರೊಟ್ಟ ಬೀಸಕ್ಕ. ಹ್ಞೂ ಕೊಡಪ್ಪ.
ಅಮ್ಮ, ನೀವು ಈ ಗಾಡಿ ಇಟ್ಕೊಳ್ಳೋಕ್ಕಿಂತ ಮುಂಚೆ, ಅಲ್ಲ, ಈ ಗಾಡಿ ಇಟ್ಕೊಳ್ಳೋಕ್ಕಿಂತ ಮುಂಚೆ ಯಾರತನಾರು ಸಾಲ ಗೀಲ ಮಾಡಿ ದುಡ್ಡೇನಾರು ತಗೊಂಡಿದ್ರ?
ಇಲ್ಲೇ ಇರೋದು. ಹಾಂ ಹಾಂ ತಕತ್ತಿದ್ದು, ತಕೊಂಡು ತೀರ್ಸಾಯ್ತು.
ತೀರ್ಸಾಯ್ತಾ?
ಹ್ಞೂ
ಇವಾಗ ಬ್ಯಾಂಕ್ನಲ್ಲಿ ಸಾಲ ತಗೊಂಡಿದ್ದು. ಈ ಗಾಡಿ ನಿಮ್ದೇನಾ?
ಹಾಂ,
ಹಾಂ, ಸರಿ.
ಇವರು ಲಾಯರೋಡವರು ಇದು ಹಾಕಿಸ್ಕೊಟ್ರು.
ಲಾಯಲ್ ವರ್ಲ್ಡ್ ಅವ್ರು ಹಾಕಿಸ್ಕೊಟ್ರಾ?
ಹಾಂ, ಈ ಕಬ್ಬಣ ಎಲ್ಲ ಹಾಕಿಸ್ಕೊಟ್ರು.
ಹಾಂ.
ಸುಮ್ಗೆ ಯಾಕೆ ಸುಳ್ಳು ಹೇಳೋದು. ಈಗಿದು ಗಾಡಿ ಇತ್ತು, ತಳ್ಳಗಾಡಿ ಎಲ್ಲ ಮುರಿದೋಯ್ತು, ಅವ್ರು ಹಾಕಿಸ್ಕೊಟ್ರು. ಇದು ಕಬ್ಬಣ ಎಲ್ಲ. ಇದು ಮಾತ್ರ ಟೈರು ಹಂಗೆ
ಇದು ರಾತ್ರಿ ಎಲ್ಲಿಟ್ಟು?
ಇಲ್ಲೇ ಇರೋದು, ಇಲ್ಲೇ ಇರೋದು. ಅದು ಯಾರು ಇಟ್ಕೊಳ್ಳಲ್ಲ ಬಿಡಿ.
ಬೆಳಿಗ್ಗೆ ಎಷ್ಟೊತ್ತಿಗೆ ಶುರು ಮಾಡ್ತೀರಾ?
9 ಗಂಟೆಗೆ ಮಾಡ್ತೀನಿ ನೋಡಿ. 9 ಗಂಟೆ ಆದರೂ ಆಯಿತು, 10 ಗಂಟೆ ಆದರೂ ಆಯಿತು, ಅಲ್ಲಿಂದ ಬರ್ತೀನಿ.
ಎಲ್ಲಿಂದ ನಿಮ್ಮ ಮನೆ ಇರೋದು?
ಮಹದೇಶ್ವರ ಬಡಾವಣೆ.
ಅದೇ ಸರ್, ಹೆಂಗ್ ಬರ್ತೀರಾ?
ಹ್ಞೂ, ಬಸ್ಸಲ್ಲಾರ ಬರ್ತೀನಿ, ಯಾರ್ಯಾರ ಆಟೋದಲ್ಲಿ ಒಂದು 10 10 20 20 ಆದ್ರೆ ಒಂದು 4-5 ಜನ ಕುತ್ಕೊಂಡು ಬರ್ತೀವಿ. ಪೊಲೀಸ್ ಅಂತ ಹೇಳ್ಬಿಟ್ಟು ಬರ್ತೀನಿ ಇಲ್ಲೇ.
ಸಂಜೆ ಎಷ್ಟೊತ್ತಿಗೆ ಬಿಡ್ತೀರಾ?
ನಾವು ಅದೇ ಎಷ್ಟೊತ್ತು ಗಂಟೆ ಇರ್ತೀನಿ, 6 ಗಂಟೆ 7 ಗಂಟೆ ಗಂಟೆ ಕೂತ್ಕೊಳ್ಳೋದು, ಟೀ ಕುಡ್ಕೊಳ್ಳೋದು, ಊಟ ಮಾಡೋದು, ಇದೆಲ್ಲ
ಊಟಕ್ಕೆ ಏನ್ ಮಾಡ್ತೀರಾ? ತಗೊಂಡೇ ಬಂದ್ಬಿಡ್ತೀರಾ ನಾವು?
ಹೋಟ್ಲಲ್ಲಿ ತಗೋತೀನಿ. ಇದೇ ಬ್ಯಾಗ್, ಇದೇ ಕೊಟ್ಟಿದೆ. ಹಾಂ, ಇದೇ ಫಸ್ಟ್ ಬೋಣಿ 1 20 ರೂಪಾಯಿ.
ಓ, ಇವತ್ತಿನ ಬೆಳಗ್ಗೆಂದನಾ?
ಹಾಂ,
ಯಾಕೆ ಬೆಳಗ್ಗಿಂದ ಯಾರು ಬಂದೇ ಇಲ್ವಾ?
ಬಂದಿಲ್ಲ ಕಣಪ್ಪ, ಮಾಡಿ ಮಡಗಿದ್ದೀನಿ.
ಓ, ಮಾಡಿ ಮಡಗಿದ್ರೆ ಬಟ್ ಬಂದು ಆಮೇಲೆ ತಗೊಂಡೋಗ್ತಾರೆ.
ಹಾಂ,
ಹ್ಮ್. ಸೊ ಈಗ ನೀವು ಮಾಡಿ ಮಡಗಿರ್ತೀರಲ್ಲ, ಸಂಜೆ ಹೊತ್ತು ಇಲ್ಲೇ ಇದ್ರೆ ಏನು ತೊಂದರೆ ಇಲ್ವಾ? ಅದೇ.
ಇಲ್ಲ ತಗೊಂಡು ಹೊಳ ಮಾಡುತ್ತೀನಿ. ಯಾರು ಎತ್ಕೊಯ್ತಾರ?
ಹಾ
ಆಮೇಲೆ ಎತ್ಕೊಂಡು ಹೋದ್ರೆ ನಾ ಕಟ್ಟಬೇಕಾಯ್ತ.
ಹಾ, ಸೊ ಎಲ್ಲಿಡ್ತೀರಾ ಒಳಗಡೆ ಅಂದ್ರೆ?
ಒಳಗಡೆ ಸಂಜೆಲಿ ಇಡ್ತೀನಿ.
ಹಾ, ಸರಿ ಸರಿ.
ನಮ್ಮ ಓನರ್ ಕೊಟ್ಟಾರ. ಹಾಂ,
ಹಾ
ಅವ್ರ ಮನೆಯವ್ರು ಏನು ಅನ್ಕೊಳಲ್ವಾ ನೀವು ನಿಮ್ಮ ಸಾಮಾನೆಲ್ಲ ಅಲ್ಲಿಟ್ರೆ?
ಏನು ಮಾಡೋದು, ಅವರೇ ಜಾಗ ಕೊಟ್ಟಿರೋದು ಇದು.
ಜಾಗ.
ಹಾ.
ಹಾಂ ಹಾಂ, ಅವ್ರಿಗೆ ನಮ್ಗೆ ಇಬ್ರಿಗೂ ಕೊಟ್ಟಿರೋದು.
ಹ್ಮ್.
ಸರಿ ಅಲ್ವೇ?
ನಿಮ್ ಜೊತೆಗೆ ಯಾರು ಸಹಾಯಕ್ಕೆ ಅಂತ ಯಾರು ಏನು?
ಇಲ್ಲ, ಸಹಾಯ ಮಾಡಲ್ಲ ಅವರು. ಡೈವರು ಒಬ್ಬನೇ ಮಗ, ಡೈವರು, ಅವ್ರಿಗೆ ಎರಡು ಮಕ್ಕಳು.
ಹಾ, ಅದೇ. ಹಾ.
ಅದಕ್ಕೆ ಅವ್ ಹೆಂಡ್ತಿ ಎಲ್ಲ ಅವರ. ಅದಕ್ಕೆ ಹೋಗಪ್ಪ, ನಾವು ಊಟ ಮಾತ್ರ ರಾತ್ರಿ ಹೊತ್ತು ಕೊಡ್ತಾರೆ, ಬೆಳಗ್ಗೆ ಹೊತ್ತು ನಾ ಬಂದ್ಬಿಡ್ತೀನಿ ಕಾಫಿ ಕುಡ್ಕೊಂಡು ಅಷ್ಟೇ.
ಓ, ಸರಿ ಸರಿ. ನಿಮ್ ಜೊತೆಗೆ ಇದಾರೆ ಅವರು?
ನಾ ಕೇಳೋದಿಲ್ಲ. ಹಾಂ, ಅವ್ರ ಪಕ್ಕದಲ್ಲಿ ಅವನೇ ಪಟ್ಟಲ್ಲಿ ಇದ್ರು ನಾವು ಇದು ಮಾಡಲ್ಲ.
ನೀವು ಅವ್ರ ಜೊತೆಗೆ ಇದ್ದೀರಾ? ಓ, ಹಂಗೆ. ಹಾ.
ಅವ್ರವ್ರೇ ಇದು ಮಕ್ಕಳು ಯಾವಾರ ಪಾಪ ಅಂದ್ಬಿಟ್ಟು ಕೇಳಲ್ಲ.
ಹ್ಮ್, ಅದೇ ಅದೇ. ಓಕೆ.
ನಾ ಕೇಳಕ್ಕೂ ಇಲ್ಲ. ನಾನು ಅವರೇ ಊಟ ಮಾಡು, ಊಟ ಮಾಡ್ಕೊಂಡು ಬರ್ತೀನಿ ಅಷ್ಟೇ.
ಓಕೆ.
ರಾತ್ರಿ ಹೊತ್ತು, ಬೆಳಗ್ಗೆ ಹೊತ್ತು ಬಂದ್ಬಿಡ್ತೀನಿ ಕಾಫಿ ಗಿಫಿ ಕುಡ್ಕೊಂಡು.
ಹಾ ಹಾ. ಓಕೆ. ಸೊ ದಿನ ಬರ್ತೀರಾ ಭಾನುವಾರ ಆ ಥರ ಏನೋ?
ಭಾನುವಾರನೂ ಬಂದ್ಬಿಡ್ತೀನಿ.
ಓ, ಭಾನುವಾರನೂ ಬರ್ತೀರಾ?
ಬಂದು ಕುಂತ್ಕೊಂಡು ಕಾಲ ಕಳ್ಕೊಂಡು ಹೋಯ್ತಾ ಇರ್ತೀನಿ.
ಹಾ.
ಮನೇಲಿ ಇದ್ರೆ ತಲೆ ಸಡ್ದು ಹೋಯ್ತ.
ಹ್ಮ್.
ಅಮ್ಮ, ಇವಾಗ ಒಂದು 3 ವರ್ಷದ ಕೆಳಗೆ ಕೊರೋನಾ ವೈರಸ್ ಅಂತ ಬಂತು ನೋಡಿ, ಅವಾಗ ಬಿಸ್ನೆಸ್ ಎಲ್ಲ ಮುಚ್ಚಿಬಿಟ್ಟಿದ್ರ ಇದು ಇಸ್ತ್ರಿದು?
ಹಾಂ, ಮುಚ್ಚಿಬಿಟ್ಟಿದ್ರು.
ಹೇಗೆ ಇದು ಮಾಡಿದ್ರಿ, ಮ್ಯಾನೇಜ್ ಮಾಡಿದ್ರು?
ಯಾರು ತಂದು ಕೊಡ್ತಿದ್ರು, ಏನಾರ ದುಡ್ಡು ಕಾಸು ಕೊಡ್ತಿದ್ರು, ಅಕ್ಕಿ ಗಿಕ್ಕಿ ಕೊಡ್ತಿದ್ರು.
ಹಾಂ, ಯಾರೋ ಬಂದು ಸಹಾಯ ಮಾಡೋರು.
ಹಾಂ ಹಾಂ, ಸಹಾಯ ಮಾಡೋರು ಸುಮ್ಮನೆ ಯಾಕ
ನೀವು ಇಲ್ಲಿ ಅಂಗಡಿ ಅಂತೂ ಇಲ್ಲಿ ಅಂಗಡಿ ಓಪನ್ ಇಟ್ಟಿದ್ರಾ ಅಥವಾ ಏನು?
ಇಲ್ಲೇ ಬರ್ತಿದ್ವಿ. ಹಾಂ, ಇಡ್ತಿದ್ರು ಬಟ್ಟೆ ಇಡ್ತಿ ಬರ್ತೀನಿಲ್ಲ ಜಾಸ್ತಿ, ಆದರೆ ಸುಮ್ಮನೆ ಇರ್ತಿದ್ದಾಗ
ಹಾಂ ಹಾಂ. ಇವಾಗ ನೀವು ಫುಟ್ಪಾತ್ ಮೇಲೆ ಗಾಡಿ ಇಟ್ಟಿದ್ದೀರಲ್ಲ, ಪೊಲೀಸ್ ಅವ್ರು ಬಂದು ಏನು ಕಿರಿಕಿರಿ ಮಾಡಲ್ವಾ ನಿಮಗೆ?
ಏನು ಕೇಳಲ್ಲ. ಇವ್ರದಲ್ವೇ ಜಾಗ, ನಮ್ದಲ್ಲ. ಫುಟ್ಪಾತಂದು ಅಲ್ಲಾದ್ರಾಯ್ತು, ಅಲ್ಲಿ ಇದಾಯಿತು, ಇದ್ರಿಂದ ಕೆಳಗೆ ಇಟ್ಟಿದ್ದೀವಲ್ಲ ಮೇಲೆ ಅಲ್ವೇ ನೋಡಿ. ಅವರು ಅಷ್ಟೇ, ನಾವು ಅಷ್ಟೇ. ಅವರು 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 ಇಟ್ಕೊಂಡಿದ್ರು, ನಾವು ಇಟ್ಕೊಂಡು. ನಮ್ಮ ಓನರ್ ಕೇಳಿದ್ರು, ಕೊಡಪ್ಪ ಜಾಗ ಇನ್ನೆಲ್ಲೂ ಇಲ್ಲ ಅಂತ. ಅಷ್ಟೇ ನೋಡಿ. ಕೇಳಿ ಹೆಂಗೆ ವ್ಯವಹಾರ ಮಾಡ್ಕೊಂಡು ಹೋಯ್ತೀವಿ.
ನಿಮ್ಗೆ ಅಂಗಡಿ ಇರ್ಬೇಕು ಅಂತ ಯಾವತ್ತು ಅನ್ಸಲ್ವಾ?
ಹಾಂ, ಅಂಗಡಿ ಆಗ 25 ರೂಪಾಯಿಂದ ಕೊಡ್ತಾಯಿದ್ರು ಆವಾಗ.
ಅಂಗಡಿ ಅಂಗಡಿ.
ಅಲ್ಲಿತ್ತು ಅದು ಅದು ಬಿಟ್ಟಾಕಿದ್ರು.
ಹಾಂ.
ಅವರು ಹೋಗಿ ಖಾಲಿ ಮಾಡಿ ಅಂದರು, ಖಾಲಿ ಮಾಡಿದ್ರು ಅಷ್ಟೆ.
ಓ ಓ, ಅವಾಗ ಅಂಗಡಿಲೇ ಇದ್ರಿ ನೀವು ಮುಂಚೆ?
ಹಾಂ, ಇವು ಚಿಕ್ಕ ಅಂಗಡಿ.
ಓ.
ಹಾಂ ಹಾಂ, ಎಲ್ಲೂ ಹೋಗಿಲ್ಲ, ಫುಟ್ಪಾತಲ್ಲಿ ತಳ್ಕೊಬಂದು ಅಲ್ಲೇ ಮಾಡ್ಕೊಂಬಂದ್ಬಿಟ್ಟು.
ಹಾಂ
ಒಂದು ದೊಡ್ಡ ಪೆಟ್ಟಿ ಇತ್ತು, ಪೆಟ್ಟಿ ಒಡೆದೋಯ್ತು, ಒಡೆದಾಕ್ಬಿಟ್ರು ಆ ಟೈಮಲ್ಲಿ.
ಹಾಂ. ಅಯ್ಯೋ, ನಿಮ್ದು?
ಹ್ಞೂ, ಇದು ಇಸ್ತ್ರಿ ದಪ್ಪದು ಮರದದು
ಓ. ಹಾಂ, ಯಾಕೆ ಹೊಡೆದಾಕಿದ್ದು?
ಎಷ್ಟು ಚೆನ್ನಾಗಿನ್ನೆಲ್ಲ ಒಡೆದೋಯ್ತು. ಇನ್ನೇನು ಎಲ್ಲ ಮುಗ್ದೋಯ್ತು, ಒಡೆದೋಯ್ತು. ಅದಕ್ಕೆ ಇಲ್ಲಿ ಇದು ಮಡಿಕೊಂಡು ಅಷ್ಟೇ, ಒಂದು ಗಾಡಿ ಮಡಿಕೊಂಡು, ಗಾಡಿಯಿಂದ ಈಗ ಎಲ್ಲರದು ನಗ್ಗೋಯ್ತು.
ಹಾಂ
ಓನರ್ ಮಾಡಿಸ್ಕೊಟ್ರು ನಮ್ಮ ಲಾಯರೋಡವರು ಸುಮ್ಮನೆ ಹಾಕಿ ಇದೆಲ್ಲ ತೆಗೆದು ಕೊಟ್ಟು ಮಾಡಿಸ್ಕೊಟ್ರು.
ಹಾಂ. ಓ
ಇದು ಈ ಶೀಟ್ ಹಾಕಿ.
ಓ. ಓಕೆ. ಓ, ಅದು ಅವ್ರು ಹಾಕ್ಸಿರೋದಾ?
ಹಾಂ ನೋಡಿ, ಇದು ಇದು ಇದೆಲ್ಲ
ಅದು ಕಬ್ಬಣದ? ಅದು ಅದು ಶೀಟು.
ಯಾವುದು? ಹಾಂ, ಮರ.
ಮರ. ಮರ.
ಹ್ಞೂ, ಅದು ಕಬ್ಬಣ.
ಹಾಂ, ಸೈಡ್ ಕಬ್ಬಣ.
ಹಾಂ, ಸೈಡ್ ಕಬ್ಬಣ ಅಷ್ಟೆ. ಲಾಯರೋಡವರು ಸಾವ್ಕಾರರು ಹಾಕಿಸ್ಕೊಟ್ರು ಪಾಪ, ಅಷ್ಟೇ ನೋಡಿ, ಇನ್ನೇನೂ ಇಲ್ಲ.
Thank you ಮಾ.
ಪರವಾಗಿಲ್ಲ.
ಬರ್ತೀನಿ ಅಮ್ಮ.
ಹಾಂ, ಬನ್ನಿ. ಹಣ್ಣಲ್ಲಿ ತೆಗಿಸ್ಕೊತೀನಿ ಅಂದ್ರೆ ತೆಗಿ, ಹಣ್ಣಲ್ಲಿ ತೆಗಿತೀನಿ ಅಂದ್ರಲ್ಲ.
ಹ್ಞೂ ಹಾಂ, ತೆಗಿತೇವೆ ತೆಗಿತೇವೆ.
ಹ್ಞೂ,
ಅಲ್ಲ ಅದು.
ಹಿಂಗಲ್ವಾ?
ಅದೆಲ್ಲ ಬೇರೆ ಕಡೆ ಗಾಡಿ ನಮ್ದಲ್ಲ.
ಏನಾಯ್ತು?
He had shared this guy's number, sir, but it isn't him, his number.
ಹಾಂ ಹಾಂ, O,
So.
Save ಆಗಿರುತ್ತೆ. ಆಫ್ ಮಾಡಿ. ನಿಮ್ಮ ಫೋಟೋ ತೆಗಿಬೋದಾ ಒಂದು?
ಆಯಿತು, ತಗೊಳ್ಳಿ.
ಇಂಟ್ರಡಕ್ಷನ್ ಚೆನ್ನಾಗಿ ಮಾಡಿದೆ. ಗುಡ್.